ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಿಮಗೆಲ್ಲ ಸ್ವಾಗತ ಗುರು. ನಾವು ಯಾವ ರೀತಿ ಅನ್ಕೊಂಡಿದ್ದೆ R C B C S K ಮೊದಲನೇ ಪಂದ್ಯ ಇರುತ್ತೆ ಈ ವರ್ಷ ಅಂತ, ಅದೇ ರೀತಿ R C B C S K ಮೊದಲನೇ ಪಂದ್ಯ ಇಪ್ಪತ್ತೆರಡನೇ ತಾರೀಕು ಚೆನ್ನೈಲಿ ಆಡ್ತಾರೆ ಅಂತ ಹೇಳಬೇಕು. ತುಂಬಾ ಖುಷಿ ಆಗುತ್ತೆ ಅಂತ ಹೇಳಬೇಕು. ಮತ್ತು ಶೆಡ್ಯೂಲ್ ಯಾವ ರೀತಿ ಇದೆ, ಆರ್ ಸಿ ಬಿ ಯಾರ್ಯಾರು ಯಾವ ಟೈಮಲ್ಲಿ ಯಾವ ಸ್ಟೇಡಿಯಮಲ್ಲಿ ಆಡ್ತಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮಾರ್ಚ್ ಇಪ್ಪತ್ತೆರಡನೇ ತಾರೀಕು R C B C S K ನಡೆಯುತ್ತೆ ಅಂತ ಹೇಳಬೇಕು, ಚೆನ್ನೈಲಿ ಅಂತ ಹೇಳಬೇಕು. ಅದು ಬಿಡ್ತು ಅಂತ ನೀನು ಎಲ್ಲ ಕೂಡ ಬೆಂಗಳೂರು ನಡೆಯುತ್ತೆ ಅಂತ ಹೇಳಬೇಕು. ಈಗ ಶೆಡ್ಯೂಲ್ ಪ್ರಕಾರ ಇನ್ನು ಬೆಂಗಳೂರಲ್ಲಿ ನಡೆಯುತ್ತೆ ಅಂತ ಹೇಳಬೇಕು. ಅನಂತರ ಅದು ಬಿಡ್ತು ಅಂದರೆ ಆರ್ ಸಿ ಬಿ ಮತ್ತು ಪಂಜಾಬು ಬೆಂಗಳೂರಲ್ಲಿ ನಡೆಯುತ್ತೆ ಅಂತ ಹೇಳಬೇಕು, ಇಪ್ಪತ್ತೈದನೇ ತಾರೀಕು ಅಂತ ಹೇಳಬೇಕು. ಅದೇ ಬಿಡ್ತು ಅಂದರೆ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ಮಾರ್ಚ್ ಇಪ್ಪತ್ತೊಂಬತ್ತು, ಅದು ಕೂಡ ಬೆಂಗಳೂರಲ್ಲಿ ನಡೆಯುತ್ತೆ ಅಂತ ಹೇಳಬೇಕು. ಅದೇ ಬಿಡ್ತು ಅಂದರೆ ಆರ್ ಸಿ ಬಿ ಮತ್ತು ಎಲ್ ಎಸ್ ಏಪ್ರಿಲ್ ಎರಡನೇ ತಾರೀಕು, ಅದು ಕೂಡ ಬೆಂಗಳೂರಲ್ಲಿ ನಡೆಯುತ್ತೆ ಅಂತ ಹೇಳಬೇಕು. ಇನ್ನು ಅದೇ ಬಿಡ್ತು ಅಂದರೆ ಆರ್ ಆರ್ ಮತ್ತು ಆರ್ ಸಿ ಬಿ ಅದು ಕೂಡ ಚಂದ ಜೈಪುರ್ ನಡೀತೆ ಅಂತ ಹೇಳಬೇಕು. ಇಲ್ಲಿ ಒಂದು ಚೇಂಜ್ ಆಗುತ್ತೆ ಅಂತ ಹೇಳಬೇಕು, ಅದು ಮರ್ತೇ ಬಿಟ್ಟಿದೆ, ಜೈಪುರ್ ನಡೀತೆ ಅಂತ ಹೇಳಬೇಕು. ಇನ್ನು ಒಟ್ಟಾರೆ ನಾಲ್ಕು ಮೂರು ಮ್ಯಾಚು ಬೆಂಗಳೂರು ನಡೆಯುತ್ತೆ ಅಂತ ಹೇಳಬೇಕು. ಈಗಿನ ಶೆಡ್ಯೂಲ್ ಪ್ರಕಾರ ಇನ್ನೂ ಕೂಡ ನಡೀಲಬಹುದು, ನಡೆದಲೇ ಇರಲೂಬಹುದು ಅಂತ ಹೇಳ್ತೀನಿ ಗುರು. ನಮಗಂತ ತುಂಬ ಖುಷಿ ಆಗುತ್ತೆ ಗುರು. R C B time table ಯಾವಾಗ ಶೆಡ್ಯೂಲ್ಡು, ಅದೇ ಡೇಟು ಅದೇ ಡೇಟು ಯಾವಾಗ ಗೊತ್ತಿತ್ತು, ಆದರೆ ಯಾವಾಗ ಯಾರು ಮೊದಲೇ ಪಂದ್ಯ ಇರುತ್ತೆ ಅಂತ ಗೊತ್ತಿಲ್ಲ ಅಷ್ಟು ಜನ. ಈಗ ಬಂದು ರಿಪೋರ್ಟ್ ಪ್ರಕಾರ ಸದ್ಯದಲ್ಲಿ ಒಂದು ಎರಡು ಮೂರು ದಿವಸದಿಂದ ಬಂದ ರಿಪೋರ್ಟ್ ಪ್ರಕಾರ ಜಿ ಟಿ ಮತ್ತು ಸಿ ಎಸ್ ಕೆ ಮೊದಲನೇ ಪಂದ್ಯ ಆಗುತ್ತೆ ಅಂತ ಹೇಳಿದ್ರು. ಆದರೆ ಈಗ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಮೊದಲನೇ ಪಂದ್ಯ ಆಗಿದೆ ಅಂತ ಹೇಳಬೇಕು. ನಮಗಂತೂ ತುಂಬ ಖುಷಿ ಆಗುತ್ತೆ ಗುರು. ಬದ್ಧ ವೈರಿಗಳನ್ನ ಹಾಕಿದ್ರೆ ಅವರೇನು ಸುಮ್ಮ ಸುಮ್ಮನೆ ಹಾಕಿರಲ್ಲ. ಬಿ ಸಿ ಸಿ ಐ ಅವರು ಕೂಡ ಒಳ್ಳೆ ಟಿ ಆರ್ ಪಿ ಬರುತ್ತೆ, ಒಳ್ಳೆ ಕಲೆಕ್ಷನ್ ಬರುತ್ತೆ ಅಂತೆಲ್ಲ ಹಾಕಿರೋದು ಅಂತ ಹೇಳಬೇಕು. ಒಳ್ಳೆ ಒಟ್ಟು ಒಳ್ಳೆ ರಸದೌತಣ ಇರುತ್ತೆ ಆ ರೀತಿ ಪಂದ್ಯ ಅಂತ ಹೇಳಬೇಕು. ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ ಗುರು, ಯಾವ ರೀತಿ R C B C S K ಎರಡು ತಂಡಗಳಿಗೂ ಫ್ಯಾನ್ ಫೇಸ್ ಅಷ್ಟೇ ಇದೆ ಅಂತ ಹೇಳಬೇಕು. ಹೋದ ಸಲ ಇದ್ದಾಗ ಜಿ ಟಿ ಮತ್ತು ಸಿ ಎಸ್ ಕೆ ಇದ್ದಾಗ ಬರೀ ಸಿ ಎಸ್ ಕೆಗೆ ಸಪೋರ್ಟರ್ಸ್ ಇದ್ರು ಅಂತ ಹೇಳಬೇಕು. ಆದರೆ ಈ ಸಲ ಆ ರೀತಿ ಆಗೋದಿಲ್ಲ ಅಂತ ಹೇಳಬೇಕು. R C B C S K ಫ್ಯಾನ್ಸ್ಗಳು ಯಾವ ರೀತಿ ಇದ್ದಾರೆ ಅಂತ ಸಮಬಲ ಹೋರಾಟ ಕೊಡ್ತಾರೆ ಅಂತ ಹೇಳಬೇಕು. ಆ ರೀತಿ ಸ್ಟೇಡಿಯಂ ತುಂಬ ಜನ ಇರ್ತಾರೆ ಅಂತ ಹೇಳ್ತೀನಿ. ನೀವೇ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗದ ಅಷ್ಟೇ ಅಡಬ ಬಂದ ನಮಸ್ಕಾರ. ಜೈ ಆರ್ ಸಿ ಬಿ, ಸಲ ಕಪ್ ನಮ್ಮದೇ ಗುರು.